ನೀವು ನಂಬ್ತೀರಾ, ಒಬ್ಬ ಕಾರ್ ಡ್ರೈವರ್ ತಗೊಂಡ ಒಂದು ಸಣ್ಣ ರಾಂಗ್ ಟರ್ನ್ ಬರೋಬ್ಬರಿ 2 ಕೋಟಿ ಜನರ ಸಾವಿಗೆ ಕಾರಣವಾಯಿತು ಅಂತ? ಹೌದು, ಇದು ಕೇಳೋಕೆ ಆಶ್ಚರ್ಯ ಅನಿಸಿದ್ರೂ ಸತ್ಯ. ಜಗತ್ತಿನ ಇತಿಹಾಸವನ್ನೇ ಬದಲಿಸಿದ, ನಾಲ್ಕು ದೊಡ್ಡ ಸಾಮ್ರಾಜ್ಯಗಳನ್ನು ಧೂಳಿಪಟ ಮಾಡಿದ ಮತ್ತು ಇವತ್ತಿನ ಮಾಡರ್ನ್ ವಾರ್ಫೇರ್ಗೆ ಅಡಿಪಾಯ ಹಾಕಿದ ಘಟನೆ ಅದೇ ಮೊದಲನೇ ಮಹಾಯುದ್ಧ, ಫಸ್ಟ್ ವರ್ಲ್ಡ್ ವಾರ್. ಅಂದು 1914ರಲ್ಲಿ ಹಚ್ಚಿದ ಒಂದು ಕಿಡಿ ಇಡೀ ಪ್ರಪಂಚವನ್ನು ಹೇಗೆ ಸುಟ್ಟು ಹಾಕಿತು? ಈ ಯುದ್ಧದಲ್ಲಿ ಭಾರತದ ಪಾತ್ರವೇನಿತ್ತು ಮತ್ತು ಈ ಯುದ್ಧದಿಂದ ನಾವು ಕಲಿಯಬೇಕಾದ ಪಾಠವೇನು? ಇವತ್ತಿನ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ನೋಡೋಣ. ಸಾಮಾನ್ಯವಾಗಿ ನಮಗೆ ಸ್ಕೂಲ್ನಲ್ಲಿ ಪಾಠ ಮಾಡುವಾಗ ಹೇಳ್ತಾರೆ, ಆಸ್ಟ್ರಿಯಾದ ರಾಜಕುಮಾರನ ಹತ್ಯೆಯಾಯಿತು, ಅದಕ್ಕೆ ಯುದ್ಧ ಶುರುವಾಯಿತು ಅಂತ. ಆದರೆ ಸ್ನೇಹಿತರೆ, ಸತ್ಯ ಅಷ್ಟು ಸಿಂಪಲ್ ಆಗಿಲ್ಲ. ಆ ಹತ್ಯೆ ಕೇವಲ ಒಂದು ನೆಪ ಮಾತ್ರ ಆಗಿತ್ತು. ಅದರ ಹಿಂದಿನ ಕಾರಣಗಳು ತುಂಬ ಆಳವಾಗಿದ್ದವು. ಯುರೋಪ್ ಆ ಟೈಮ್ನಲ್ಲಿ ಒಂದು ಗನ್ ಪೌಡರ್ ಬಾಕ್ಸ್ ಥರ ಆಗಿತ್ತು. ಅದಕ್ಕೆ ಕೇವಲ ಒಂದು ಬೆಂಕಿ ಕಡ್ಡಿ ಗೀಚೋದು ಬಾಕಿ ಇತ್ತು. ಹಾಗಾದರೆ ಆ ಬೆಂಕಿ ಬಿದ್ದದ್ದು ಎಲ್ಲಿ? ಈ ಯುದ್ಧದಲ್ಲಿ ಯಾರು ಯಾರು ಭಾಗವಹಿಸಿದ್ರು? ಬನ್ನಿ, ಇತಿಹಾಸದ ಪುಟಗಳನ್ನು ತಿರುವಿ ಹಾಕೋಣ. ದಿನಾಂಕ 28 ಜೂನ್ 1914. ಸ್ಥಳ ಬೋಸ್ನಿಯಾದ ಸರಯೇವೋ ನಗರ. ಆಸ್ಟ್ರಿಯಾ ಹಂಗೇರಿ ಸಾಮ್ರಾಜ್ಯದ ರಾಜಕುಮಾರ ಆರ್ಚ್ ಡ್ಯೂಕ್ ಫ್ರಾಂಜ್ ಫರ್ಡಿನಾಂಡ್ ತನ್ನ ಹೆಂಡತಿ ಜೊತೆ ಕಾರಲ್ಲಿ ಹೋಗ್ತಾ ಇರ್ತಾರೆ. ಆಗ ದಾರಿ ತಪ್ಪಿದ ಡ್ರೈವರ್ ಒಂದು ಸಂದಿಯಲ್ಲಿ ಗಾಡಿ ನಿಲ್ಲಿಸ್ತಾನೆ. ವಿಧಿ ವಿಪರ್ಯಾಸ ಅಂದರೆ ಅಲ್ಲಿಗೆ ಗೌರಿಲೋ ಪ್ರಿನ್ಸಿಪ್ ಅನ್ನೋ 19 ವರ್ಷದ ಹುಡುಗ ಸ್ಯಾಂಡ್ವಿಚ್ ತಿನ್ಕೊಂಡು ಬರ್ತಾ ಇರ್ತಾನೆ. ಇವನು ಒಬ್ಬ ಸರ್ಬಿಯನ್ ನ್ಯಾಷನಲಿಸ್ಟ್. ರಾಜಕುಮಾರನ ಕಾರು ತನ್ನ ಮುಂದೆ ಇರೋದನ್ನ ನೋಡಿ ತಡ ಮಾಡದೆ ತನ್ನ ಗನ್ ತೆಗೆದು ರಾಜಕುಮಾರ ಮತ್ತು ಆತನ ಹೆಂಡತಿಯನ್ನ ಗುಂಡಿಕ್ಕಿ ಕೊಲ್ತಾನೆ. ಈ ಘಟನೆ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸ್ತು. ಆಸ್ಟ್ರಿಯಾ ದೇಶಕ್ಕೆ ಸಿಕ್ಕಾಪಟ್ಟೆ ಕೋಪ ಬಂತು. ಅವರು ಅಂದುಕೊಂಡ್ರು ಇದಕ್ಕೆಲ್ಲ ಕಾರಣ ಸರ್ಬಿಯಾ ದೇಶ ಅಂತ. ಅವರು ಸರ್ಬಿಯಾ ಮೇಲೆ ಯುದ್ಧ ಘೋಷಣೆ ಮಾಡಿದ್ರು. ಆದರೆ ವೇಟ್ ಮಾಡಿ, ಕೇವಲ ಎರಡು ದೇಶಗಳ ಜಗಳ ವಿಶ್ವಯುದ್ಧ ಆಗಿದ್ದು ಹೇಗೆ? ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಮೇನ್ ಅನ್ನೋ ಕಾನ್ಸೆಪ್ಟ್ ನೋಡಬೇಕು. ಎಂ ಫಾರ್ ಮಿಲಿಟರಿಸಮ್, ಸೇನಾಬಲ. ಆ ಟೈಮ್ನಲ್ಲಿ ಯುರೋಪ್ನ ದೇಶಗಳ ಮಧ್ಯೆ ಯಾರ ಹತ್ರ ಹೆಚ್ಚು ಗನ್ ಇದೆ, ಯಾರ ಹತ್ರ ದೊಡ್ಡ ಆರ್ಮಿ ಇದೆ ಅನ್ನೋ ಕಾಂಪಿಟೇಷನ್ ನಡೀತಿತ್ತು. ಎ ಫಾರ್ ಅಲಯನ್ಸಸ್, ಮೈತ್ರಿಕೂಟಗಳು. ಇದೇ ನೋಡಿ ಅಸಲಿ ಪ್ರಾಬ್ಲಮ್. ಯುರೋಪ್ನ ದೇಶಗಳು ಒಂದಕ್ಕೊಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ವು. ತನ್ನ ಫ್ರೆಂಡ್ಸ್ ಮೇಲೆ ಕೈ ಮಾಡಿದರೆ ನಾನು ನಿನ್ನ ಮೇಲೆ ಅಟ್ಯಾಕ್ ಮಾಡ್ತೀನಿ ಅನ್ನೋ ತರಹ. ಒಂದು ಕಡೆ ಅಲೈಡ್ ಪವರ್ಸ್ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ಇನ್ನೊಂದು ಕಡೆ Central Powers Germany, Austria Hungary ಮತ್ತು ಇಟಲಿ. ನಂತರ ಇಟಲಿ ಸೈಡ್ ಬದಲಿಸ್ತು, ಆಟೋಮನ್ ಸಾಮ್ರಾಜ್ಯ ಸೇರ್ಪಡೆಯಾಯಿತು.
I for imperialism, ಸಾಮ್ರಾಜ್ಯಶಾಹಿ, ಬೇರೆ ದೇಶಗಳನ್ನು ವಶಪಡಿಸಿಕೊಳ್ಳುವ ದುರಾಸೆ ಮತ್ತು ಆಫ್ರಿಕಾ ಮತ್ತು ಏಷ್ಯಾದಲ್ಲಿ ಯಾರು ಹೆಚ್ಚು ಜಾಗ ಕಬ್ಜಾ ಮಾಡ್ತಾರೆ ಅನ್ನೋ ಜಗಳ. ಎನ್ ಫಾರ್ ನ್ಯಾಷನಲಿಸಂ, ರಾಷ್ಟ್ರೀಯತೆ, ತನ್ನ ದೇಶವೇ ಗ್ರೇಟ್, ಉಳಿದವರು ವೇಸ್ಟ್ ಅನ್ನೋ ಅತಿಯಾದ ಅಭಿಮಾನ. ಆಸ್ಟ್ರಿಯಾ ಸರ್ಬಿಯಾ ಮೇಲೆ ಅಟ್ಯಾಕ್ ಮಾಡ್ತು. ಸರ್ಬಿಯಾ ರಷ್ಯಾದ ದೋಸ್ತ್, ಸೊ ರಷ್ಯಾ ಯುದ್ಧಕ್ಕೆ ಬಂತು. ರಷ್ಯಾ ಬಂದರೆ ಜರ್ಮನಿ ಸುಮ್ಮನೆ ಇರುತ್ತಾ? ಜರ್ಮನಿ ಆಸ್ಟ್ರಿಯಾ ಸಪೋರ್ಟ್ಗೆ ಬಂತು. ಫ್ರಾನ್ಸ್ ಮತ್ತು ಬ್ರಿಟನ್ ರಷ್ಯಾ ಸಪೋರ್ಟ್ಗೆ ಬಂದರು. ಹೀಗೆ ಒಬ್ಬರನ್ನೊಬ್ಬರು ಎಳೆಯುತ್ತಾ ಇಡೀ ಪ್ರಪಂಚವೇ ಯುದ್ಧದ ಮೈದಾನವಾಯಿತು. ಈ ಯುದ್ಧ ಹಳೆಯ ಕಾಲದ ಕತ್ತಿ ಗುರಾಣಿ ಯುದ್ಧ ಆಗಿರಲಿಲ್ಲ. ಇದು ಟ್ರೆಂಚ್ ವಾರ್ಫೇರ್, ಅಂದರೆ ಕಂದಕ ಯುದ್ಧ. ಸೈನಿಕರು ಮಣ್ಣಿನಲ್ಲಿ ನೂರಾರು ಕಿಲೋಮೀಟರ್ ಉದ್ದದ ಸುರಂಗಗಳನ್ನು ಅಗೆದು ಅದರಲ್ಲೇ ತಿಂಗಳುಗಟ್ಟಲೆ ಬದುಕಬೇಕಿತ್ತು. ಅಲ್ಲಿನ ಪರಿಸ್ಥಿತಿ ಹೇಗಿತ್ತು ಅಂದರೆ, ಊಟಕ್ಕಿಂತ ಹೆಚ್ಚಾಗಿ ಇಲಿಗಳು ಮತ್ತು ಹೆಣಗಳೇ ಜಾಸ್ತಿ ಇದ್ವು. ಮಳೆ ಬಂದರೆ ಸೊಂಟದ ಮಟ್ಟಕ್ಕೆ ನೀರು, ಕಾಲಿಗೆ ಟ್ರೆಂಚ್ ಫೂಟ್ ಅನ್ನೋ ರೋಗ ಬರ್ತಿತ್ತು. ಇದೇ ಯುದ್ಧದಲ್ಲಿ ಮೊದಲ ಬಾರಿಗೆ ವಿಷಾನಿಲ ಪ್ರಯೋಗ ಮಾಡಲಾಯಿತು. ಮನುಷ್ಯರು ಉಸಿರುಗಟ್ಟಿ ಸಾಯ್ತಿದ್ರು. ಬ್ರಿಟಿಷರು ಮೊದಲ ಬಾರಿಗೆ ಟ್ಯಾಂಕ್ಗಳನ್ನು ಪರಿಚಯಿಸಿದ್ರು. ಮಷಿನ್ ಗನ್ಗಳು ಎಷ್ಟರ ಮಟ್ಟಿಗೆ ಗುಂಡು ಹಾರಿಸಿದ್ವು ಅಂದರೆ ತಲೆ ಎತ್ತಿದ್ರೆ ಸಾಕು, ಸಾವು ಗ್ಯಾರಂಟಿ ಆಗಿತ್ತು. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಇದು ಯುರೋಪ್ ಯುದ್ಧ ಅಲ್ವಾ, ಹಾಗಾದರೆ ನಮಗೇನು ಸಂಬಂಧ ಅಂತ. ಆಗ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಬ್ರಿಟಿಷ್ ಇಂಡಿಯನ್ ಆರ್ಮಿಯ ಸುಮಾರು 13 ಲಕ್ಷ ಭಾರತೀಯ ಸೈನಿಕರು ಈ ಯುದ್ಧದಲ್ಲಿ ಭಾಗವಹಿಸಿದ್ರು. ಫ್ರಾನ್ಸ್, ಬೆಲ್ಜಿಯಂ, ಇರಾಕ್, ಈಜಿಪ್ಟ್ ಮುಂತಾದ ಕಡೆ ಭಾರತೀಯರು ಪ್ರಾಣ ಕೊಟ್ಟು ಹೋರಾಡಿದ್ರು. ಸುಮಾರು 74,000 ಭಾರತೀಯರು ಹುತಾತ್ಮರಾದರು. ಆದರೆ ದುರಂತ ಅಂದರೆ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ನಾವು ಅವರಿಗೆ ಸಹಾಯ ಮಾಡಿದ್ವಿ. ಆದರೆ ಯುದ್ಧ ಮುಗಿದ ಮೇಲೆ ಬ್ರಿಟಿಷರು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಮೂಲಕ ನಮಗೆ ಉಡುಗೊರೆ ಕೊಟ್ಟರು. 1917ರವರೆಗೆ ಯುದ್ಧ ಸಮಬಲದಲ್ಲಿ ನಡೀತಿತ್ತು. ಯಾರು ಗೆಲ್ತಾರೆ ಅಂತ ಹೇಳೋಕೆ ಆಗ್ತಿರ್ಲಿಲ್ಲ. ಆಗ ಎರಡು ಮೇಜರ್ ಟ್ವಿಸ್ಟ್ ಸಿಕ್ತು. ಟ್ವಿಸ್ಟ್ ನಂಬರ್ 1, ರಷ್ಯಾದ ಎಕ್ಸಿಟ್. ರಷ್ಯಾದಲ್ಲಿ ಜನರಿಗೆ ಯುದ್ಧ ಮಾಡಿ ಸಾಕಾಗಿ ಹೋಗಿತ್ತು. ಊಟಕ್ಕೆ ಇರಲಿಲ್ಲ. ಅಲ್ಲಿ ಕ್ರಾಂತಿ ಆಯಿತು. ರಾಜನನ್ನ ಕೆಳಗಿಳಿಸಿ ಹೊಸ ಸರ್ಕಾರ ಬಂತು. ಅವರು ನಮಗೆ ಯುದ್ಧ ಬೇಡ, ಯುದ್ಧದ ಸಹವಾಸವೂ ಬೇಡ ಅಂತ ಸೋಲೊಪ್ಪಿಕೊಂಡು ಹೊರಗೆ ಹೋದರು. ಜರ್ಮನಿಗೆ ಫುಲ್ ಖುಷಿ, ಇನ್ನು ನಮ್ಮನ್ನು ತಡೆಯೋರು ಯಾರೂ ಇಲ್ಲ ಅಂದ್ಕೊಂಡ್ರು. ಟ್ವಿಸ್ಟ್ ನಂಬರ್ 2, ಅಮೇರಿಕಾದ ಎಂಟ್ರಿ. ಇಲ್ಲಿಯವರೆಗೂ ಅಮೇರಿಕಾ ಸೈಲೆಂಟ್ ಆಗಿತ್ತು. ಆದರೆ ಜರ್ಮನಿಯ ಜಲಂತರ್ಗಾಮಿಗಳು ಅಮೇರಿಕಾದ ಪ್ಯಾಸೆಂಜರ್ ಹಡಗುಗಳ ಮೇಲೆ ದಾಳಿ ಮಾಡೋಕೆ ಶುರು ಮಾಡಿದ್ವು. ಇದರಿಂದ ಕೋಪಗೊಂಡ ಅಮೇರಿಕಾ 1917ರಲ್ಲಿ ಯುದ್ಧಕ್ಕೆ ಎಂಟ್ರಿ ಕೊಡ್ತು. ಲಕ್ಷಾಂತರ ಹೊಸ ಸ್ಟ್ರಾಂಗ್ ಅಮೇರಿಕನ್ ಸೈನಿಕರು ಫ್ರಾನ್ಸ್ಗೆ ಬಂದು ಇಳಿದ್ರು. ಜರ್ಮನ್ ಸೈನಿಕರು ಅಷ್ಟೊತ್ತಿಗಾಗಲೇ ಸುಸ್ತಾಗಿದ್ರು. ಅವರಿಗೆ ಊಟ ಇರಲಿಲ್ಲ, ವೆಪನ್ಸ್ ಖಾಲಿ ಆಗ್ತಾ ಇತ್ತು. ಅಮೇರಿಕಾದ ಎಂಟ್ರಿ ಜರ್ಮನಿಗೆ ಚೇತರಿಸಿಕೊಳ್ಳಲಾಗದ ಪೆಟ್ಟು ಕೊಡ್ತು.
1918ರ ನವೆಂಬರ್ ಹೊತ್ತಿಗೆ ಜರ್ಮನಿ ಮತ್ತು ಅದರ ಸ್ನೇಹಿತ ದೇಶಗಳು ಸೋಲೊಪ್ಪಿಕೊಂಡವು. ದಿನಾಂಕ 11 ನವೆಂಬರ್ 1918ರ ಬೆಳಿಗ್ಗೆ 11 ಗಂಟೆಗೆ ಯುದ್ಧ ನಿಂತಿತು. ಯುದ್ಧವೇನೋ ನಿಂತಿತು, ಆದರೆ ಅದರ ರಿಸಲ್ಟ್ ಏನಾಯಿತು? 4 ಸಾಮ್ರಾಜ್ಯಗಳ ಪತನ. ಜರ್ಮನ್, ಆಸ್ಟ್ರಿಯಾ ಹಂಗೇರಿ, ಆಟೋಮನ್ ಮತ್ತು ರಷ್ಯಾ ಸಾಮ್ರಾಜ್ಯಗಳು ಮುರಿದು ಬಿದ್ದವು. ಪೋಲೆಂಡ್, ಜೆಕೋಸ್ಲೋವಾಕಿಯಾ ಮುಂತಾದ ಹೊಸ ದೇಶಗಳು ಹುಟ್ಟಿದವು. ವರ್ಸೈಲ್ಸ್ ಒಪ್ಪಂದ. ಗೆದ್ದ ದೇಶಗಳು ಜರ್ಮನಿ ಮೇಲೆ ಅವಮಾನಕರವಾದ ಷರತ್ತುಗಳನ್ನು ಹಾಕಿದ್ವು. ಜರ್ಮನಿ ಲಕ್ಷಾಂತರ ಕೋಟಿ ರೂಪಾಯಿ ದಂಡ ಕಟ್ಟಬೇಕಾಯಿತು. ಈ ಅವಮಾನವೇ ಮುಂದೆ ಒಬ್ಬ ವ್ಯಕ್ತಿಯ ಉದಯಕ್ಕೆ ಕಾರಣವಾಯಿತು. ಅವನ ಹೆಸರೇ ಅಡಾಲ್ಫ್ ಹಿಟ್ಲರ್. ಹೌದು ಸ್ನೇಹಿತರೆ, ಮೊದಲನೇ ಮಹಾಯುದ್ಧ ಮುಗಿದ ರೀತಿಯಲ್ಲೇ ಎರಡನೇ ಮಹಾಯುದ್ಧದ ಬೀಜಗಳನ್ನು ಬಿತ್ತಲಾಗಿತ್ತು. ಸ್ನೇಹಿತರೆ, ಈ ಇಡೀ ಇತಿಹಾಸವನ್ನು ನೋಡಿದಾಗ ನನಗನ್ನಿಸೋದು, ಸಮಸ್ಯೆ ಏನೇ ಇರಲಿ ಅದಕ್ಕೆ ಪರಿಹಾರ ಬಾಂಬ್ಗಳ ಮೂಲಕ ಅಲ್ಲ, ಮಾತುಕತೆಯ ಮೂಲಕವೇ ಸಿಗಬೇಕು. ಅಂದು ಲೀಗ್ ಆಫ್ ನೇಷನ್ಸ್ ಅಂತ ಮಾಡಿದ್ರು, ಅದು ಫೇಲ್ ಆಯಿತು. ಇವತ್ತು ವಿಶ್ವಸಂಸ್ಥೆ ಇದೆ. ಇದು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಿದೆ ಅನ್ನೋದು ಚರ್ಚೆಯ ವಿಷಯ. ನಿಮಗೇನನ್ಸುತ್ತೆ? 1914ರಲ್ಲಿ ಆ ಡ್ರೈವರ್ ತಪ್ಪು ದಾರಿಯಲ್ಲಿ ಹೋಗದೇ ಇದ್ದಿದ್ರೆ ಅಥವಾ ಆಸ್ಟ್ರಿಯಾ ಮತ್ತು ಸರ್ಬಿಯಾ ಮಾತುಕತೆ ಮೂಲಕ ಬಗೆಹರಿಸಿಕೊಂಡಿದ್ರೆ ಈ ಮಹಾಯುದ್ಧ ತಪ್ಪಿಸಬಹುದಾಗಿತ್ತಾ ಅಥವಾ ಯುದ್ಧ ಅನ್ನೋದು ಅನಿವಾರ್ಯ ಆಗಿತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋದಲ್ಲಿ ಸಿಕ್ಕಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ತರಹದ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.